ಇವತ್ತು ನಾವು ನೋಡ್ತಿರೋಂಥ ಫೋನ್ ಯಾವುದು ಅಂದರೆ Moto G24 ಅನ್ನೋಂಥ ಫೋನು. ಸೊ ಈ ಫೋನ್ನ ಒಂದು ಸ್ಪೆಸಿಫಿಕೇಷನ್ಸ್ ಏನು, ಆ್ಯಂಡ್ ಇದರ ಪ್ರೊಸೆಸರ್ ಏನು, ಆ್ಯಂಡ್ ಇದು ಯಾವಾಗ ಇಂಡಿಯಾದಲ್ಲಿ ಲಾಂಚ್ ಆಗುತ್ತೆ, ಆ್ಯಂಡ್ ಇದರ ಪ್ರೈಸ್ ಏನು, ಸೊ ಈ ಎಲ್ಲ ಕುರಿತಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು Moto G24ನ ಪ್ರೈಸ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಈ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ಇದು ನಿಮಗೆ ಇಂಡಿಯಾದಲ್ಲಿ 10,000ಗಿಂತ ಒಳಗೆ ಸಿಗುತ್ತೆ, ಅಂದರೆ 8,999 ಸಿಗುತ್ತೆ ಇದು, ಅಂದರೆ 9,000ಕ್ಕೆ ₹1 ಕಮ್ಮಿ. ಆ್ಯಂಡ್ ಇದರ ಒಂದು ರ್ಯಾಮ್ ಆ್ಯಂಡ್ ಇದರ ಸ್ಟೋರೇಜ್ ಬಗ್ಗೆ ಮಾತಾಡಬೇಕಾದ್ರೆ 4 GB RAM ಮತ್ತು 128 GB storage ಕೂಡ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಈ ಒಂದು ವೇರಿಯಂಟಿಗೆ ನಿಮಗೆ 9,990, ಅಂದರೆ 10,000ಕ್ಕೆ ₹1 ಕಮ್ಮಿಗೆ ಸಿಗುತ್ತೆ. ಹಾಗೆ ನಿಮಗೆ ನಾನು ಆವಾಗಲೇ ಹೇಳಿದಂಗೆ 9,000ಕ್ಕೆ ನಿಮಗೆ ಸಿಗುವಂಥದ್ದು 4 GB RAM and 128, and ಇದು ನಿಮಗೆ 8 GB and 128. So ನಿಮಗೆ ಎರಡು ವೇರಿಯಂಟಲ್ಲಿ ಈ ಒಂದು ಫೋನ್ ಸಿಗ್ತಾ ಇದೆ. ಆ್ಯಂಡ್ ಹಾಗೆ ನಿಮಗೆ ಇದರ ಒಂದು ಪ್ರೊಸೆಸರ್ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ನಿಮಗೆ ಮೀಡಿಯಾಟೆಕ್ ಹೀಲಿಯೋನ G85 SoC ಅನ್ನುವಂಥ ಒಂದು ಪ್ರೊಸೆಸರ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಹಾಗೆ ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಲೇಬೇಕು. ಸೊ ಇದರ ಡಿಸ್ಪ್ಲೇ ಬಗ್ಗೆ ನಾವು ನೋಡೋದಾದರೆ 6.56 ಇಂಚಿನ HD+ IPS LCD display ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇದರ ರಿಫ್ರೆಶ್ ರೇಟ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ 90 ಹರ್ಟ್ಸ್ನ ಒಂದು ರಿಫ್ರೆಶ್ ರೇಟ್ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ 537 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಕೂಡ ಸಿಗ್ತಾ ಇದೆ. ಸೊ ಹಾಗೆ ನೀವೇನಾದರೂ ಈ ಒಂದು ಫೋನ್ನ ಔಟ್ಸೈಡಲ್ಲೆಲ್ಲ ಯೂಸ್ ಮಾಡೋದಾದರೆ, ಹೊರಗಡೆ ಹೋದಾಗ ಬಿಸಿಲು ಏನಾದ್ರು ಬಿದ್ದರೂ ಕೂಡ ನಿಮಗೆ ಇದರಲ್ಲಿರುವಂಥ ಕಂಟೆಂಟ್ ಆಗಿರ್ಬೋದು ಆ್ಯಂಡ್ ಇದರ ವಿಷಯಗಳಾಗಿರ್ಬೋದು ನಿಮಗೆ ನೀಟಾಗಿ ಅಬ್ಸರ್ವ್ ಮಾಡ್ಬೋದು. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಇದರಲ್ಲಿ ಮೀಡಿಯಾಟೆಕ್ ಹೀಲಿಯೋನ G85 SoC ಅನ್ನೋಂಥ ಒಂದು ಪ್ರೊಸೆಸರ್ ಸಿಗ್ತಾ ಇರೋದ್ರಿಂದ ನಿಮಗೆ ಇದರ ಒಂದು ಸ್ಮೂತ್ನೆಸ್ ತುಂಬ ಫೀಲ್ ಆಗುತ್ತೆ ನಿಮಗೆ. ಅಂದರೆ ನೀವು ಒಂದು ಆ್ಯಪಿಂದ ಇನ್ನೊಂದು ಆ್ಯಪಿಗೆ ಸ್ವಿಚ್ ಆಗುವಾಗ ಆ್ಯಂಡ್ ತುಂಬ ಲೋಡ್ ಆಗಿರುವಂಥ ಆ್ಯಪ್ನೆಲ್ಲ ನೀವು ಓಪನ್ ಮಾಡುವಾಗ ಸ್ವಲ್ಪ ಬೇಗ ಲೋಡ್ ಆಗುತ್ತೆ. ಹಾಗಾಗಿ ನಿಮಗೆ ಇದರ ರ್ಯಾಮ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿಯ ಲ್ಯಾಗ್ ನಿಮಗೆ ಈ ಒಂದು ಫೋನಲ್ಲಿ ಫೀಲ್ ಆಗಲ್ಲ. ಆ್ಯಂಡ್ ಇನ್ನು ಈ ಒಂದು ಫೋನ್ನ ಲಾಂಚ್ ಬಗ್ಗೆ ಹೇಳ್ಬೇಕಾದ್ರೆ ಆಲ್ರೆಡಿ ಇದು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗಿದೆ ಇದು. ಅಂದರೆ ಫೆಬ್ರವರಿ 7ಕ್ಕೇ ಇದು ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ಸೊ ಹಾಗಾಗಿ ಈಗ ಇದು ಸೇಲಲ್ಲಿ ಅವೈಲೇಬಲ್ ಇದೆ. ಇದು ನಿಮಗೆ EMI ಆಪ್ಷನಲ್ಲೂ ಕೂಡ ತಗೋಬೋದು. ಸೊ ಕೆಲವೊಂದು ವೆಬ್ಸೈಟಲ್ಲಿ ಇದರ EMI ಸ್ಟಾರ್ಟಿಂಗೇ ನಿಮಗೆ ₹317ಗೆ ಸಿಗುತ್ತೆ. ಸೊ ನೀವು ಪ್ರತಿ ತಿಂಗಳು ಕೂಡ 317 ಪೇ ಮಾಡ್ತಾ ಇದ್ದರೆ ಇದನ್ನು 8,999 ಆ ಒಂದು ಫೋನ್ ಏನಿದೆ, ಸೊ ಅದು ನಿಮಗೆ ಆ ಒಂದು EMI ಪ್ರಕಾರ ನಿಮಗೆ ಇದನ್ನು ಬೈ ಮಾಡ್ಬೋದಾಗಿದೆ. ಸೊ ಇದಿಷ್ಟು ನಾನು ಇವತ್ತು ಹೇಳಿದಂತಹ ಒಂದು Moto G24 phone ಬಗ್ಗೆ. ಆ್ಯಂಡ್ ಇದರ ಬ್ಯಾಟ್ರಿ ಬಗ್ಗೆ ಮಾತಾಡಲೇಬೇಕು. 6000 mAhನ ಒಂದು ಬ್ಯಾಟ್ರಿ ನಿಮಗೆ ಇದರಲ್ಲಿ ಸಿಗೋದ್ರಿಂದ, ಸೊ ಒಂದ್ಸಲ ಇದನ್ನು ಚಾರ್ಜ್ ಮಾಡಿದರೆ ಮಾರ್ನಿಂಗಿಂದ ಈವ್ನಿಂಗ್ ತನಕ ನೀವು ಯೂಸ್ ಮಾಡಿ, ಈವ್ನಿಂಗಲ್ಲಿ ಮತ್ತೊಂದು ಸಲ ನೀವು ಚಾರ್ಜ್ ಮಾಡಬೇಕಾಗುತ್ತೆ. ಬಟ್ 6000 mAhನ ಬ್ಯಾಟ್ರಿ ಇರೋದ್ರಿಂದ ಯಾವುದೇ ರೀತಿ ನೀವು ಹೊರಗಡೆ ಹೋದಾಗ ಚಾರ್ಜರ್ ಎಲ್ಲ ತಗೊಂಡೋಗುವಂಥ ಅವಶ್ಯಕತೆ ಇಲ್ಲ. ಪವರ್ ಬ್ಯಾಂಕ್ ಇಲ್ಲದೆ ಇದ್ರೂ ಕೂಡ ನೀವು ಏನೇ ಯೂಸ್ ಮಾಡಿದ್ರು ಮಾರ್ನಿಂಗಿಂದ ಈವ್ನಿಂಗ್ ತನಕ ನಿಮಗೆ ಈ ಒಂದು ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು Moto G24 ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me, Abhishek Mohan, signing off. Stay safe and love safe.